ನಮಸ್ತೆ
ಈಗ ಪ್ರಧಾನಮಂತ್ರಿಗಳು ನಮ್ಮ ದೇಶನ ಹನ್ನೊಂದು ವರ್ಷ ಆ, ಆಡಳಿತ ಮಾಡೋರೆ. ಹೇಗಿದೆ ಆ, ಅವರ ಆಡಳಿತ?
ಸರ್. ಮೊದಲನೇದಾಗಿ ಯಾವುದೇ ರಾಜಕೀಯ ವ್ಯಕ್ತಿಗಳನ್ನು ಕೂಡ ನಾನು ಕನ್ಸಿಡರ್ ಮಾಡಲ್ಲ. ಆದರೆ ಅವರಿಂದ ನಮ್ಮ ದೇಶಕ್ಕೆ ಏನು ಹೆಲ್ಪ್ ಆಗ್ತಿದೆ ಅಷ್ಟೇ ಕನ್ಸಿಡರ್ ಮಾಡೋದು. ಸೊ ಅದರಿಂದ ನೋಡೋಕ್ಕೋದ್ರೆ ಪ್ರಧಾನಮಂತ್ರಿ ಮೋದಿ ಅವರು ಬಂದಾಗಿಂದ ಸ್ವಲ್ಪ ರಿಫಾರ್ಮ್ಸ್ ಜಾಸ್ತಿ ಆಗಿದೆ. ಅಟ್ ಪ್ರೆಸೆಂಟಿಗೆ ಅದು ತುಂಬ ಹೊಡೆತ ಅಂತ ಅನಿಸುತ್ತೆ, ಈಗ ಜಿ ಎಸ್ ಟಿ ರಿಫಾರ್ಮ್ಸ್ ಎಲ್ಲ ಆಗಿದ್ದು.
ಹೌದು ಹೌದು.
ಬಟ್ ಫ್ಯೂಚರಲ್ಲಿ ಅದರಿಂದ ಒಂದು ಒಳ್ಳೆ ಏನು ಬೆನಿಫಿಟ್ಸ್ ಅಂತೂ ಇದೆ. ಆಗ ಎಲ್ಲ ಮಟ್ ಏನು ಎಲ್ಲ ಲೆವೆಲಲ್ಲಿರುವಂತಹ ಬಡವರ್ಗದವರು, ಮಧ್ಯಮ ವರ್ಗದವರು ಮತ್ತು ಶ್ರೀಮಂತರು ಇವರಿಗೆಲ್ಲನೂ ಕೂಡ ಒಂದು ಲಾಭ ಆಗುತ್ತೆ. ಎಲ್ಲನೂ ಸರಿಸಮಾನವಾಗಿ ತಗೊಂಡೋಗೋದಕ್ಕೆ ಅದೊಂದು ಫ್ಯೂಚರ್ ಗೋಲು, ಫ್ಯೂ ಫ್ಯೂಚರ್ ವಿಷನ್ನ ಇಟ್ಕೊಂಡು ಆಡಳಿತ ಮಾಡ್ತಾ ಇದ್ದಾರೆ.
ಹ್ಮ್. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ರಷ್ಯಾ ಮತ್ತೆ ಚೈನಾದವರು ಮತ್ತೆ ಭಾರತದವರು ಒಂದಾಗಿದ್ದಾರೆ. ಯು ಎಸ್ ಎ ಅಮೇರಿಕಾನ ಆ, ಸ್ವಲ್ಪ ಸೈಡ್ಗೆ ಹಾಕಿದ್ದಾರೆ. ಯಾಕಂದ್ರೆ ದೊಡ್ಡಣ್ಣ ಅಂತ ಅನ್ನಿಸ್ಕೊಂಡವರು ಅಮೇರಿಕಾ. ಆ, ಎಲ್ಲರೂ ಹೇಳ್ತಿದ್ದದ್ದು ನಮ್ಮಿಂದನೇ ನಡಿಬೇಕು ಅನ್ನೋಂಥ ಒಂದು ಮೆಂಟಾಲಿಟಿ ಇದ್ದಂಥ ಅಮೇರಿಕಾ. ಈಗ ಅವ್ರನ್ನೇ ಸೈಡ್ಗೆ ಹಾಕ್ಬಿಟ್ಟು ನಾವು ಬೇರೆ ದೇಶಗಳ ಜೊತೆ ಹೋಗ್ತಾ ಇರೋದು ಎಷ್ಟು ಸರಿ ಅಂತ ಅನಿಸುತ್ತೆ?
ಸರ್, ನಾವು ಅಭಿವೃದ್ಧಿ ಹೊಂದುತ್ತಿರುವಂತಹ ರಾಷ್ಟ್ರ, ಆದ್ರಿಂದ ನಮಗೆ ಯಾವುದ್ರ ಕಡೆ ಎಲ್ಲಿ ನಮಗೆ ಅನುಕೂಲ ಆಗುತ್ತೆ ಹಂಗೆ ಹೋಗ್ಬೇಕು.
ಹ್ಮ್.
ಇಷ್ಟು ದಿನ ನಮಗೆ ಅಮೆರಿಕ ಬ್ಯಾಕ್ ಬೋನ್ ಆಗಿ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದ್ರು, ಮತ್ತೆ ಮೇಯ್ನ್ ಆಗಿ ನಮಗೆ ಈ ಪೆಟ್ರೋಲು, ಸೊ ಇದನ್ನ ಜಾಸ್ತಿ ನಾವು ಆಮದು ಮಾಡ್ಕೊತಾ ಇದ್ವಿ.
ಹೌದು.
ಈಗ ನಮಗೆ ಆಫರಲ್ಲಿ ರಷ್ಯಾದವರೇ ಕೊಡ್ತಾ ಇದ್ದಾರೆ. ಮತ್ತೆ ಚೀನಾದವ್ರ ಜೊತೆ ಯಾಕೆ ನಾವು ಬೆ ಏನು ಚೆನ್ನಾಗಿರ್ಬೇಕಂತ ಹೇಳಿದ್ರೆ, ಆಲ್ರೆಡಿ ಅರುಣಾಚಲ್ ಪ್ರದೇಶ ಮತ್ತೆ ನಮ್ಮ ಇದ್ರ ನಡುವೆ ಏನು ಗಡಿ ವಿವಾದ ನಡೀತಾ ಇದೆ. ಅದರಿಂದ ಚೀನಾದ ಜೊತೆ ಇದ್ದಾಗ ಒಂದು ಗಡಿ ವಿವಾದ ಕಡಿಮೆ ಆಗುತ್ತೆ. ರಷ್ಯಾ ಜೊತೆ ಇದ್ದಾಗ ಆಮದು ಕೂಡ ನಮಗೆ ಹೆಂಗೆ ಪೆಟ್ರೋಲ್ ಒಂದು ಫೇವರೇಬಲ್ ರೇಟಲ್ಲಿ ಬರುತ್ತೆ.
ಹ್ಮ್ ಹ್ಮ್. ಹೌದು ಹೌದು.
ಸೊ ಅದರಿಂದ ನಮಗೆಲ್ಲ ಅನುಕೂಲ ಆಗುತ್ತೆ. ಅಲ್ಲಿ ಮೂವ್ ಆಗೋದ್ರಲ್ಲಿ ತಪ್ಪೇನಿಲ್ಲ. ಈಗ ಆಲ್ರೆಡಿ ಡೆವಲಪ್ ಆಗಿದ್ದಾರೆ ಅಂತ ನಾವು ಅಮೆರಿಕಾನ ತಗೊಂಡು ಹೋದ್ರೆ ನಮಗೆ ಲಾಸ್ ಆಗುತ್ತೆ. ಸೊ ನಮ್ಮ ಲೆವೆಲ್ ಏನಿದೆ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೆ ಹೆಲ್ಪ್ ಆಗುತ್ತೆ.
ಹ್ಮ್. ಯಾಕಂದ್ರೆ ಎಲ್ಲ ಟ್ರೇಡಿಂಗನ್ನು ಎಕ್ಸ್ಚೇಂಜ್, ನಾವು ಏನೇ ಕರೆನ್ಸಿ ಎಕ್ಸ್ಚೇಂಜ್ ಮಾಡಬೇಕು ಅಂದ್ರೆ ಡಾಲರ್ ಮುಖಾಂತರನೇ ಎಕ್ಸ್ಚೇಂಜ್ ಮಾಡ್ತಾ ಇದ್ದೋ ನಾವು.
ಹ್ಮ್ ಹೌದು.
ಈಗ ಅದು ಆ,
ಬಟ್ ಈಗ ಅದು ಚೇಂಜ್ ಆಗಕ್ ಬರ್ತಾ ಇದೆ. ಈಗ ಡಾಲರ್ನ ಒಂದ್ ಲೆವೆಲ್ ಅಲ್ಲಿ ಕುಗ್ಸೋದಕ್ಕೆ ಬೇರೆ ಎಲ್ಲ ಬಿಮ್ಸ್ಟೆಕ್ ಕಂಟ್ರೀಸ್ ಇದೆಲ್ಲಾನು ಯೋಚನೆ ಮಾಡ್ತಾ ಇದೆ. ಸೊ ಅದರಿಂದ ನೋಡೋಣ, ಫ್ಯೂಚರ್ ಅಲ್ಲಿ ಕೂಡ ಡಾಲರ್ ಒಂದಿನ ಲೋ ಆಗ್ಬೋದು, ವೆಯ್ಟ್ ಮಾಡಬೇಕು.
ಮತ್ತೆ ಈ ಕರ್ನಾಟಕದಲ್ಲಿ ಸ್ಥಳೀಯ ಚುನಾವಣೆಗಳಿಗೆ ಇ ವಿ ಎಂ ಬದಲಿಗೆ ಬ್ಯಾಲೆಟ್ ಪೇಪರ್ನ ಯೂಸ್ ಮಾಡಬೇಕು ಅಂತ ಇದ್ದಾರೆ, ಏನ್ ಅನ್ಸುತ್ತೆ ಮೇಡಮ್?
ಸರ್, ಅದು ಆಲ್ರೆಡಿ ನೈನ್ಟೀನ್ ಏಯ್ಟಿ ಸಮಥಿಂಗಲ್ಲೇ ಇ ವಿ ಎಮ್ಮು ಬ್ಯಾಲೆಟ್ ಇದೆಲ್ಲ ನೋಡಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ಕೂಡ ಒಳ್ಳೆ ಒಪಿನಿಯನ್ ಇದೆ. ನಾವು ಸುಪ್ರೀಂ ಕೋರ್ಟ್ ಬಿಟ್ಟು ಬೇರೆ ಎಲ್ಲೂ ಕೂಡ ಏನು ಒಪಿನಿಯನ್ ಕೊಡಿ ಅಂತ ಹೇಳೋದಕ್ಕಾಗಲ್ಲ. ಅಲ್ಲಿ ಆಲ್ರೆಡಿ ಅದಕ್ಕೆ ಏನು ಒಳ್ಳೆ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಅದರಿಂದ ಸಮಸ್ಯೆ ಏನಿಲ್ಲ. ಯಾವ್ದು ಸರಿ ಅನ್ಸುತ್ತೆ ಅದನ್ನು ತಗೊಂಡ್ರೆ ಮುಗೀತು.
ಹ್ಮ್ ಹ್ಮ್. ಸೊ ಅಂದ್ರೆ ಬ್ಯಾಲೆಟ್ ಪೇಪರ್ ತಗೊಂಡ್ರೆ ಸ್ವಲ್ಪ ಕೌಂಟಿಂಗ್ ಲೇಟ್ ಆಗ್ಬೋದು, ಆ ಆ ಥರದ್ದು ಕೆಲವರು ಹೇಳ್ತಾರೆ. ಅದರಿಂದ ಹಾಂ.
ಲೇ ಯಾವ ಲೇಟ್ ಆದರೂ ಪರವಾಗಿಲ್ಲ, ಬಟ್ ಯಾವುದು ಟ್ರಾನ್ಸ್ಪರೆನ್ಸಿ ಯಾವುದಿದೆ, ಟ್ರಾನ್ಸ್ಪರೆಂಟ್ ಆಗಿ ಯಾವುದಿದೆ ಅದನ್ನ ತಗೊಂಡ್ರೆ ಫೈನ್.
ಹ್ಮ್
ಈಗ ಚುನಾವಣಾ ಆಯೋಗ ಇದೆ, ಕೇಂದ್ರ ಚುನಾವಣಾ ಆಯೋಗ ಇದೆ, ರಾಜ್ಯ ಚುನಾವಣಾ ಆಯೋಗ ಇದೆ. ಅದರಲ್ಲಿ ಏನಾದ್ರು ಸಮಸ್ಯೆ ಆದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಕೇಳ್ಕೊಬೋದು. ಸೊ ಅದರಿಂದ ಏನು ಸಮಸ್ಯೆ ಇಲ್ಲ.
ಹ್ಮ್
ಯಾವುದು ಸರಿ ಅಂತ ಅವ್ರು ಡಿಸೈಡ್ ಮಾಡೇ ಕೊಡ್ತಾರೆ. ನಾವು ಅಕ್ಸೆಪ್ಟ್ ಮಾಡಕ್ಕೆ ರೆಡಿ ಇರಬೇಕು.
ಹ್ಮ್.
ಒಂದು ತಗೊಂಡ್ರೆ ಎಲ್ಲದರಲ್ಲೂ ನೆಗೆಟಿವ್ ಹೇಳ್ತಾರೆ, ಪಾಸಿಟಿವ್ ಹೇಳ್ತಾರೆ. ಸೊ ಯಾವ್ದು ಸರಿ ಅದನ್ನ ನಾವು ಅವ್ರು ಚೂಸ್ ಮಾಡ್ತಾರೆ.
ಹೌದು. ಈಗ ನಿಮ್ಮ ಪ್ರಕಾರ ಇ ವಿ ಎಂ ಸರಿ ಇದೆಯಾ ಅಥವಾ ಪ್ರಾಬ್ಲಮ್ ಅದು ಸರಿ ಇಲ್ವಾ ಅಥವಾ ತೆಗೆದಾಕ್ಬೇಕಾ? ಒಂದು ಮಾತಲ್ಲಿ ಹಾಂ,
ಎರಡೂ ಸರಿ ಇದೆ. So E V M okay.
E V M ಇದ್ರೆ ಪರವಾಗಿಲ್ಲ ಅಂತ.
ಹಾ,
ಯಾಕಂದ್ರೆ ನಾವು ಡೆವಲಪ್ ಮಾ ಡೆವಲಪ್ ಆಗ್ತಾ ಇದೀವಿ ಮತ್ತೆ ಅಪ್ಡೇಟ್ ಆಗ್ತಾ ಇದೀವಿ.
ಹೌದು
ಎಲೆಕ್ಟ್ರಾನಿಕ್ ಡಿವೈಸ್ ಮೇಲೆ ನಂಬಿಕೆ ಇಡಬೇಕು ಅಂತೀರಾ?
ಹೌದು, ಹಾ ಇಡ್ಬೋದು.
ಇಡ್ಬೋದಾ?
ಯಾಕಂದ್ರೆ ನಮ್ಗೆ ಆಲ್ರೆಡಿ ಅದರಿಂದ ಬೆನಿಫಿಟ್ ಏನಂತ ಗೊತ್ತಾಗಿದೆ. ಸೊ ಕಂಪೇರ್ ಮಾಡಿ ಮೂವ್ ಆಗ್ಬೋದು.
ಹಾಂ,
ಅಲ್ಲಿ ಅವ್ರು ಇರಬೇಕು, ಇಲ್ಲಿ ಸಿದ್ದರಾಮಯ್ಯ ಇರಬೇಕು, ಅಷ್ಟೇ ನಾವು ಕೇಳ್ತಿರೋದು.
ಹನ್ನೊಂದು ವರ್ಷ.
ಅಲ್ಲಿ ಮೋದಿ ಇರಬೇಕು ಅಂತ, ಇಲ್ಲಿ ನಮಗೆ ಸಿದ್ದರಾಮಯ್ಯ ಇರಬೇಕು, ಅಷ್ಟೇ ನಮ್ದು.
ಹಾಂ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಇರಲಿ, ಕೇಂದ್ರದಲ್ಲಿ ಹಾಂ ಕೇಂದ್ರದಲ್ಲಿ ಈಗ ಆಡಳಿತ ಮೆಚ್ಕೊಂಡಿದ್ದೀರಾ?
ಅಲ್ಲಿ ಮೋದಿ ಇರಬೇಕು.
ಅಷ್ಟು ವರ್ಷ ಹನ್ನೊಂದು ವರ್ಷ ಮಾಡಿದಾರಲ್ಲ, ಡೆವಲಪ್ಮೆಂಟ್ ಮಾಡಿದಾರ?
ಹಾಂ, ನಡೀತಾ ಇದೆ. ಇಲ್ಲೆಲ್ದವರು ಅಲ್ಲಿ ನಡೀತಾ ಇದೆ, ಹೊರಗಡೆ ನಡೀತಾ ಇದೆ.
ನಡೀತಾ ಇದೆಯಾ?
ಇಲ್ಲೆಲ್ಲ ಬರೀ ತಿನ್ನೋರೆ ಅಲ್ವಾ?
ಅಲ್ಲಿ ನಡೀತಾ ಇದೆಯಾ?
ಅಲ್ಲಿ ನಡೀತಾ ಇದೆ.
ಇರಲಿ, ಇನ್ನೊಂದು
ಅಲ್ಲಿ ಕಾಯ್ಕೊಂಡವ್ರಲ್ಲ, ಅಷ್ಟೇ ಸಾಕು, ಇನ್ನೇನು ಬೇಡ.
ಇನ್ನೊಂದು ಐದು ವರ್ಷ ಇರಲಿ ಅಂತೀರಾ?
ಹಾಂ, ಇನ್ನು ಯಾವಾಗಲೂ ಅವ್ರಿರಲಿ, ಸಿದ್ದರಾಮಯ್ಯ ಮಾತ್ರ ಇಲ್ಲಿರ್ಬೇಕು.
ಇನ್ನೊಂದು ಐದು ವರ್ಷ ಇರಲಿ ಅಂತೀರಾ ಪ್ರಧಾನಮಂತ್ರಿಗಳು? ಹಾಂ,
ಅವ್ರು ಹೋದ್ರೆ ಬೇರೆ ಯಾರು ಬರ್ಲಿ, ನಮ್ಗೆ ಗೊತ್ತಿಲ್ಲ.
ಈಗ ಪ್ರಧಾನಮಂತ್ರಿಗಳು ಹನ್ನೊಂದು ವರ್ಷ ಆಯಿತು. ಏನ್ ಹೇಳ್ತೀರಾ ಸರ್ ಅವರ ಆಡಳಿತದ ಬಗ್ಗೆ?
ಚೆನ್ನಾಗಿದ್ದಾರೆ ಸರ್ ಅವ್ರು ಆಡಳಿತ.
ಹ್ಮ್
ಅಲ್ಲಿ ಕೇಂದ್ರದಲ್ಲಿ ಚೆನ್ನಾಗಿದೆ, ರಾಜ್ಯದಲ್ಲಿ ಚೆನ್ನಾಗಿದೆ.
ಕೇಂದ್ರದಲ್ಲಿ ಹೇಳಿ, ಈ ರಾಜ್ಯದ ಕತೆ ಬಿಡಿ.
ಚೆನ್ನಾಗಿದೆ.
ಈಗ ಹನ್ನೊಂದು ವರ್ಷ ಮಾಡಿದ್ದಾರೆ, ಈಗ ಅವ್ರದ್ದು ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡಿದಾರ? ಕಳೆದ ಈಗ ನಲ್ವತ್ತು ಸಾವಿರದ ಒಂಬೈನೂರ ನಲ್ವತ್ತೇಳರಿಂದ ನಮಗೆ ಸ್ವಾತಂತ್ರ್ಯ ಬಂದ ಮೇಲೆ ಬಂದಂಥ ಪ್ರಧಾನಮಂತ್ರಿಗಳಿಗೆ ಹೋಲಿಸ್ಕೊಂಡ್ರೆ
ಈಗ ಪರವಾಗಿಲ್ಲ, ಹನ್ನೊಂದು ವರ್ಷದಿಂದ ಹನ್ನೊಂದು ವರ್ಷದಿಂದ ಪರವಾಗಿಲ್ಲ.
ಬರೋ ಟೈಮಲ್ಲಿ ನೋಡ್ಲಿಲ್ಲ.
ಡೆವಲಪ್ಮೆಂಟ್ ಆಗಿದೆ, ತುಂಬ ಡೆವಲಪ್ಮೆಂಟ್ ಆಗಿದೆಯಾ? ಇನ್ನು ಹ್ಞೂ ಇನ್ನೂ ಆಗಬೇಕು, ಜನಸಂಖ್ಯೆ ಜಾಸ್ತಿ ಇದೆ.
ಖಂಡಿತ ಆಗಿದೆ, ಇನ್ನೂ ಆಗಬೇಕು,
ನಮ್ಮ ದೇಶ ಬೇರೆ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಅಷ್ಟು ಸುಲಭವಾಗಿ ಡೆವಲಪ್ ಮಾಡೋಕ್ಕಾಗಲ್ಲ.
ಆಗ್ಬೇಕು, ಇನ್ನೂ ಆಗ್ಬೇಕು, ಇನ್ನೂ ಆಗ್ಬೇಕು ಸರ್.
ಹಾಂ.